Hi friends, Meghamanju SJ vlogs. ಗೌರಿ ಗಣೇಶ ಹಬ್ಬ ಬಂತು ಅಂದರೆ ಹೆಣ್ಮಕ್ಳಿಗೆಲ್ಲ ಬಾಗಿಣ ಕೊಡುವಂಥ ಪದ್ಧತಿ ಇದೆ. ಹೆಣ್ಮಕ್ಳಿಗೆಲ್ಲ ಈ ಹಬ್ಬ ಬಂತು ಅಂದರೆ ಏನೋ ಒಂಥರ ಖುಷಿ ಕೊಡುವಂಥ ಹಬ್ಬ ಇದಾಗಿರುತ್ತೆ. ಅಪ್ಪನ ಮನೆಯಿಂದ ಬಾಗಿಣ ಬರುತ್ತೆ ಅಂದರೆ ಯಾರಿಗೆಲ್ಲ ಖುಷಿ ಇಲ್ಲ ಹೇಳಿ? ಹಾಗೇನೆ ನನಗೆ ಅಪ್ಪನ ಮನೆಯಿಂದ ಇವತ್ತು ಬಾಗಿಣ ತಂದಿದ್ರು. ಬಂದಿದ್ರು ಅಂತಲೇ ನಾನ್ ವೆಜ್ ಮಾಡ್ತಿದ್ದೆ. ಟೈಮ್ ಆಗಿತ್ತು ಅಂತ ಅವರೇ ಹೆಲ್ಪ್ ಮಾಡಿದರು. ಆಂಟಿ ಕಾಳುಗೊಜ್ಜು ತುಂಬ ಚೆನ್ನಾಗಿ ಮಾಡ್ತೀರಾ, ನೀನೇ ಮಾಡಿ ಆಂಟಿ ಅಂತ ಹೇಳ್ತಿದ್ದೆ. ಅವರೇ ಮಾಡಿಕೊಟ್ರು ಕಾಳುಗೊಜ್ಜ. ನನ್ನ ಮಗಳು ಬಂಟಿ ಜೊತೆ ಆಟ ಆಡ್ತಿದ್ಲು. ನನ್ನ ಮಗಳಿಗೆ ಬಂಟಿ ಕಂಡ್ರೆ ತುಂಬ ಇಷ್ಟಪಡ್ತಾಳೆ. ಬಂಟಿಗೆ ಏನಾದರೂ ತೋರಿಸಿ ಮುಚ್ಚಿಡೋದು ಮಾಡ್ತಿದ್ಲು. ಅವನು ಹೋಗಿ ಹುಡಿಕೊಂಡು ಬರೋದು ಮಾಡ್ತಿದ್ದ. ಅದನ್ನೇ ಆಟಾಡಿಸ್ಕೊಂಡು ರೇಗಿಸ್ಕೊಂಡು ಕೂತಿದ್ಲು. ಆಂಟಿ ಕಾಳುಗೊಜ್ಜು ಚೆನ್ನಾಗಿ ಮಾಡ್ತಾರಂತ ನಾನು ಅವ್ರ ಹತ್ರನೇ ಮಾಡಿಸ್ತಿದ್ದೆ. ಚಿಕನ್ ಜೊತೆ ಮೊಟ್ಟೆ ಹಾಕ್ತಾರೆ, ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಮೊಟ್ಟೆ ಕಟ್ ಮಾಡಿ ಹಾಕ್ತಾರೆ. ತುಂಬ ಚೆನ್ನಾಗಿರುತ್ತೆ ಲಾಸ್ಟಿಗೆ. ಅದೊಂದು ಸಲ ರೆಸಿಪಿ ಮಾಡಿ ತೋರಿಸ್ತೀನಿ. ನಾನು ಈ ಕಡೆ ಸೈಡ್ ಮುದ್ದೆಗೆ ಅಂತ ಇಟ್ಟಿದ್ದೀನಿ. ಎಲ್ಲ ಊಟಕ್ಕೆ ವೆಯ್ಟ್ ಮಾಡ್ತಿದ್ದಾರೆ, ಟೈಮ್ ಆಗಿದೆ ಬೇರೆ ಊಟಕ್ಕೆ. ಹಾಗಾಗಿ ಒಂದು ಸ್ವಲ್ಪ ಆಂಟಿ ಫಾಸ್ಟ್ ಮಾಡ್ತಾರೆ ಅಂತ ಅವ್ರ ಹತ್ರನೇ ಮಾಡಿಸ್ತಿದ್ದೆ. ಊಟಕ್ಕೆ ಲೇಟ್ ಎಲ್ಲ ವೆಯ್ಟ್ ಮಾಡ್ತಿದ್ರು ಅಂತ ಅಂದ್ಬಿಟ್ಟು ಆಂಟಿಗೆ ಊಟ ಕೊಡಿ, ಅಷ್ಟರೊಳಗೆ ನಾನು ಮುದ್ದೆ ಕಟ್ತೀನಿ ಅಂತ ಹೇಳಿದೆ. ನನ್ನ ತಮ್ಮ ಅಂತೂ ಬೈತಿದ್ದ, ನೀನು ಯಾವಾಗ ನೋಡಿದ್ರು ಊಟ ಲೇಟ್ ಮಾಡ್ತೀಯ ಅಂತ ಬೈತಾನೆ. ನಮ್ಮ ಅಪ್ಪನೂ ಬಂದರು, ನಮ್ಮ ಆಂಟಿ ತಮ್ಮನೂ ಸಾಗರು ಬಂದ. ಎಲ್ಲ ಊಟಕ್ಕೆ ಕೂತಿದ್ದಾರೆ. ಅಷ್ಟರೊಳಗೆ ಕಟ್ಟೋಣ ಅಂತ ಕಟ್ತಿದ್ದೀನಿ. ನನ್ನ ತಮ್ಮ ಯಾವಾಗಲೂ ಬೈತಿರ್ತಾನೆ, ಊಟ ಯಾವಾಗಲೂ ಲೇಟಾಗಿ ಮಾಡ್ತೀವಿ, ಏನು ಮಾಡ್ತಿರ್ತೀಯ ಅಂತ ಬೈತಿರ್ತಾನೆ. ಹಾಗಾಗಿ ಮತ್ತಾರು ಬೈಸ್ಕೊತಾರೆ ಅಂದ್ಬಿಟ್ಟು ಊಟ ಕೊಡು ಆಂಟಿನ ಅಷ್ಟು ಮುದ್ದೆ ಕಟ್ತೀನಿ ಅಂತ ಕಟ್ತೆ. ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ದು. ತುಂಬ ಚೆನ್ನಾಗೈತೆ ಅಂತ ಅಂದರು ಊಟ. ಎಲ್ಲರೂ ಊಟ ಆದಮೇಲೆ ಆಂಟಿ ಹೊರಟ್ರು. ಆಗ ಅವ್ರಿಗೆ ಅರ್ಶಿನ ಕುಂಕುಮ ಕೊಡೋಣ ಅಂತ ಕೊಡ್ತಿದ್ದೆ. ಇಲ್ಲೇ 150 ಮೀಟ್ರ್ ಆಗುತ್ತಷ್ಟೇ ನಮ್ಮ ಮನೆಯಿಂದ.